ಹಾಯ್, ನಮಸ್ತೆ ಕೃಷಿ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕುಮಾರ್ ಮಾತಾಡ್ತಾ ಇದ್ದೀನಿ ಕೃಷಿ ಖುಷಿ ಅನ್ನೋ ಚಾನಲ್ ಮುಖಾಂತರ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ತೋಟದಲ್ಲಿ ಇವಾಗ ನೇಂದ್ರ ಬಾಳೆ ಮತ್ತು ಕಲ್ಲಂಗಡಿನ ನಾಟಿ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇವಾಗ ಆರಡಿಯಿಂದ ಆರಡಿಗೆ, ಗಿಡದಿಂದ ಗಿಡಕ್ಕೆ ಆರಡಿ, ಸಾಲಿಂದ ಸಾಲಿಗೆ ಆರಡಿ ಆಗೋ ಥರ ಕಲ್ಲಂಗಡಿನೂ ಸೇರಿದಂತೆ ಬೆಡ್ ಮಾಡ್ತಾ ಇದ್ದೀವಿ. ಬೆಡ್ ಒಂದು ಅರ್ಧ ಅಡಿ ಹೈಟ್ ಬರಬೇಕು. ಅರ್ಧ ಅಡಿಯಿಂದ ಮುಕ್ಕಾಲು ಅಡಿ ಹೈಟ್ ಬಂದರೆ ನಮಗೆ ಕಲ್ಲಂಗಡಿಗೆ ಉತ್ತಮವಾದಂಥ ರೀತಿಯಲ್ಲಿ ಕಲ್ಲಂಗಡಿನ ಬೆಳಿಬೋದು, ಜೊತೆಗೆ ಬಾಳೆನೂ ಹಾಕ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಆರು ಅಡಿಯಿಂದ ಆರು ಅಡಿಗೆ ನಾವು ಏನು ಮಾಡ್ತಾಯಿದ್ದೀವಿ, ಬೆಡ್ ಮಾಡಿಕೊಂಡು ರೆಡಿ ಮಾಡ್ಕೋತಾ ಇದ್ದೀವಿ. ನಾವೇನು ಮಾಡಿದ್ವಿ ಅಂದರೆ ಒಂದು ಹದಿನೈದು ವರ್ಷ ಆಗಿತ್ತು. ನಾಗಾರ್ಜುನ್ ಕಂಪ್ನಿಯಿಂದ ಲ್ಯಾಟ್ರಲ್ಲೆಲ್ಲ ಹಾಕ್ಸಿ ಡ್ರಿಪ್ ಮಾಡಿಸಿದ್ವಿ ಸ್ಟಾರ್ಟಿಂಗಲ್ಲಿ. ಇವಾಗ ಸ್ವಲ್ಪ ಹದಿನೈದು ವರ್ಷ ಆದ್ರಿಂದ ಏನಾಗೈತೆ, ಲ್ಯಾಟ್ರಲ್ಗಳೆಲ್ಲ ಹೋಗ್ಬಿಟ್ಟಿವೆ. ನಾವು ಒಂದು ನಾಲ್ಕು ಸರಿ ಐದು ಸರಿ ಒಂದು ಆಸಿಡ್ ಅಜ್ಜಿ ಎಲ್ಲ ಕ್ಲೀನ್ ಮಾಡಿದ್ವಿ. ಮತ್ತೆ ಮತ್ತೆ ಪ್ರಾಬ್ಲಮ್ ಆಗೋದ್ರಿಂದ ಇವಾಗ ಏನು ಮಾಡ್ತಾಯಿದ್ದೀವಿ, ಹೊಸ್ದಾಗಿ ಲ್ಯಾಟ್ರಲ್ ಬಿಡ್ತಾಯಿದ್ದೀವಿ. ಮೊದಲು ಲ್ಯಾಟ್ರಲ್ಗಳನ್ನ ಬಿಟ್ಕೊಂಡು ಅಳತೆ ತಗೊಂಡು ನೋಡ್ಕೊತಾ ಇದ್ದೀವಿ. ಬಾಳೆ ಗಿಡನೂ ಅಷ್ಟೇ ಸ್ನೇಹಿತರೆ, ಉತ್ತಮವಾದಂಥ ಗೊತ್ತಿರುತ್ತೆ ನಿಮಗೆ, ಉತ್ತಮವಾದ ತೋಟಗಳ ರೋಗ ರುಜಿನ ಇಲ್ಲದ ತೋಟಗಳಿಂದ ಗೆಡ್ಡೆನ ಸೆಲೆಕ್ಟ್ ಮಾಡ್ಕೋಬೇಕು ನೇಂದ್ರನ. ಯಾಕಂದರೆ ಏಲಕ್ಕಿ ಹಾಕ್ತಿದ್ವಿ ಮುಂದೆ ಎಲ್ಲ, ಏಲಕ್ಕಿ ಇವಾಗ ನಿಮಗೆ ಗೊತ್ತಿರ್ತಕ್ಕಂಥ ವಿಚಾರ ಸರಿಯಾಗಿ ಬರೋಲ್ಲ, ತುಂಬ ಸಿಕ್ಕಾಪಟ್ಟೆ ರೋಗ ಅದಕ್ಕೆ. ಹಂಗಾಗಿ ಏನು ಮಾಡ್ತಾಯಿದ್ದೀವಿ, ಈ ರೀತಿ ನೋಡಿ ಗೆಡ್ಡೆನ ಆಯ್ಕೆ ಮಾಡಿಕೊಂಡು ಆರೋಗ್ಯವಾದ ತೋಟದಿಂದ ತೊಗೊಂಡು ಬರಬೇಕು. ಬಾಳೆಗೆಡ್ಡೆ ಏನಂದರೆ ನೋಡಿ, ಈ ಥರ ಬೆಡ್ ಮೇಲೇ ಗುಂಡಿ ಮಾಡಿಕೊಂಡು ಆರು ಅಡಿಯಿಂದ ಆರು ಅಡಿಗೆ ನೆಟ್ಕೋಬೇಕು. ಅದಕ್ಕೆ ಆದಂಥ ಲೇಬರ್ಸ್ ಇದ್ದಾರೆ ನಮ್ಮ ಕಡೆ. ಒಂದು ಗೆಡ್ಡೆನ ಕಿತ್ತಿ ನೆಡಬೇಕಾದ್ರೆ ಅದಕ್ಕೆ ಬಂದು ಐದು ರೂಪಾಯಿ ಕಾಸ್ಟ್ ಬೀಳುತ್ತೆ. ಅವರೆಲ್ಲ ಚೆನ್ನಾಗಿ ಕೆಲಸನ ಮಾಡ್ಬಿಟ್ಟು ಹೋಗ್ತಾರೆ. ನಾವು ಅದು ಮಾಡಿ ಇದು ಮಾಡಿ ಅಂತ ಹೇಳೋಂಥ ಅವಶ್ಯಕತೆ ಇಲ್ಲ, ಯಾಕಂದರೆ ಅವ್ರಿಗೆ ಗೊತ್ತಿರುತ್ತೆ. ಸುತ್ತಮುತ್ತ ಹಳ್ಳಿಗಳಲ್ಲಿ ಇವರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಹಂಗಾಗಿ ನಾವು ಅವ್ರಿಗೇನೆ ಹೇಳಿದ್ದೀವಿ. ನಂತರ ನಂತರ ಏನಾಯಿತು ಅಂದರೆ ಇವಾಗ ಗೆಡ್ಡೆ ಎಲ್ಲ ನಾಟಿ ಮಾಡಾಗೈತೆ. ಇವಾಗ ನಾವು ಮೆಂಚಿಂಗ್ ಪೇಪರ್ನ, ಮಂಚಿಂಗ್ ಪೇಪರ್ ಏನಕ್ಕಪ್ಪ ಅಂದರೆ ಹೇಳಿದ್ನಲ್ಲ ಮೊದಲನೇ ಕಲ್ಲಂಗಡಿ ನಾಟಿ ಮಾಡ್ಬೇಕಂತ, ಹಾಗಾಗಿ ಮಂಚಿಂಗ್ ಪೇಪರ್ನ ರೆಡಿ ಮಾಡ್ಕೋತಾ ಇದ್ದೀವಿ ಸ್ನೇಹಿತರೆ. ಇದು ಮೂರಡಿ ಮಂಚಿಂಗ್ ಪೇಪರು, ನಾಲ್ಕು ಅಡಿನೂ ಹಾಕ್ಬೋದು. ಅದೇನಾಗುತ್ತೆ ಅಂದರೆ ಸದ್ಯಕ್ಕೆ ಸಾಕು ನಾವು ಮಾಡಿರೋ ಬೆಡ್ನ ಅಳತೆಗೆ. ಅದು ಮತ್ತೆ ಅದನ್ನೆಲ್ಲ ಕಿ ಕೀಳಬೇಕಾದ್ರೆ ತುಂಬ ಹಿಂಸೆ ಆಗುತ್ತದೆ, ಎಲ್ಲ ಮಣ್ಣು ಜಾಸ್ತಿ ಕೂತ್ಕೊಳ್ಳುತ್ತೆ. ಹಂಗಾಗಿ ನಾವೇನು ಬೆಡ್ ಅಳತೆ ಮಾಡ್ಕೊಂಡಿದ್ದೀವಿ ಅದಕ್ಕೆ ತಕ್ಕಂಗೆ ಮೂರಡಿಯ ಮಂಚಿಂಗ್ ಪೇಪರ್ನ ಹಾಕೋತಾ ಇದ್ದೀವಿ. ಫಸ್ಟು ಸ್ಟಾರ್ಟಿಂಗಲ್ಲಿ ಆ ರೀತಿ ಮಣ್ಣನ್ನು ಮೇಲೆ ಏರಾಕಬೇಕು, ಇಲ್ಲಾಂದರೆ ಕಿತ್ಕೊಂಡು ಬಂದ್ಬಿಡುತ್ತೆ. ಆದಷ್ಟು ಟೈಟಾಗಿ ಎಳಿಬೇಕು, ಲೂಸನ್ನು ಕೊಡಬಾರ್ದು. ಇದು ಲೂಸ್ ಕೊಟ್ಟಷ್ಟು ಕ್ಲಾರಿಟಿ ಸಿಗಲ್ಲ, ಒಂಥರ ಎಲ್ಲ ಗಿಡಗಳಿಗೂ ತೊಂದರೆ ಆಗುತ್ತೆ.
ನಂತರ ಸೈಡಿಗೆಲ್ಲ ಮಣ್ಣನ್ನು ಎಲ್ಲೇ ಗಾಳಿ ನುಗ್ಗಬಾರ್ದು ಆ ರೀತಿ ಅದನ್ನು ಮಣ್ಣೇರು ಹಾಕೊಂಡು ಹೋಗ್ತಾ ಇರ್ಬೇಕು ಸ್ನೇಹಿತರೆ. ಇದಕ್ಕೆಲ್ಲ ಆಲ್ರೆಡಿ ಮಿಷಿನ್ ಬಂದೈತೆ, ಆದರೆ ನಾವು ಅದನ್ನೆಲ್ಲ ಯೂಸ್ ಮಾಡಲ್ಲ, ಇನ್ನೂ ಈ ಕಡೆ ಎಲ್ಲ ಬಂದಿಲ್ಲ. ನೋಡಿ, ಇದು ಕಲ್ಲಂಗಡಿ ಪೈರು ಬಂದೈತೆ ಆಲ್ರೆಡಿ ಎಲ್ಲ. ಇದು ಬಂದು ಎರಡು ರೂಪಾಯಿ ಎಪ್ಪತ್ತು ಪೈಸೆ ಬೀಳುತ್ತೆ. ಇದು ಮೆಲೋಡಿ ತಳಿನ ನಾವು ಅಂದರೆ ಕಪ್ಕಾಯಿ ಕಲ್ಲಂಗಡಿನ ಇದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇದಕ್ಕೆ ಇವಾಗ ಇಪ್ಪತ್ತ ಇಪ್ಪತ್ತು ದಿನದಿಂದ ಇಪ್ಪತ್ತೈದು ದಿನ ಆಗೈತೆ. ಏನಾಯ್ತು ಅಂದರೆ ಈ ಮಂಚಿಂಗ್ ಪೇಪರಲ್ಲೇ ಹೋಲ್ಸ್ಗಳಿರ್ತಾವಲ್ಲ ಕರೆಕ್ಟಾಗಿ, ಮೊದಲು ಎಲ್ಲ ಹೋಲ್ಸ್ ಬರ್ತಾ ಇರಲಿಲ್ಲ, ನಾವು ಮಾಡ್ತಾಯಿದ್ವಿ. ಇವಾಗ ಕಂಪ್ನಿ ಕಡೆಯಿಂದನೇ ಹೋಲ್ಸ್ ಇರೋದ್ರಿಂದ ನಾವು ಸುಲಭವಾಗಿ ನಾಟಿ ಮಾಡ್ಕೋಬೋದು. ಹಾಗಾಗಿ ಉತ್ತಮವಾದ ರೀತಿಯಲ್ಲಿ ಒಂದು ಕೆಲಸ ಮುಗ್ದಿದೆ ಅಂತ ಹೇಳಿ ನನ್ನ ಒಂದು ವಿಡಿಯೋನ ಕೊನೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ.